ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Jagadish Jaggi. ನಾನು ಇವತ್ತು ನಿಮಗೆ ಒಂದು ವಿಶೇಷವಾದಂತಹ ಕಥೆಯನ್ನು ಹೇಳಕೊಟ್ಟಿದ್ದೀನಿ. ಆ ಕಥೆ ಯಾವುದಪ್ಪ ಅಂತ ಹೇಳಿದ್ರೆ, ಒಂದಿನ ಋಷಿಮುನಿಗಳು ತನ್ನ ಶಿಷ್ಯಂದರ ಜೊತೆ ಕೂತು ತಪಸ್ ಮಾಡ್ತಾ ಇರ್ತಾರೆ. ಹಾಗೆ ತಪಸ್ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಗುರುಗಳೊಂದು ದಿವಸ ತಥಾಸ್ತು ಅಂತ ಹೇಳ್ತಾರೆ. ಪಕ್ಕದಲ್ಲಿ ಕೂತಿ ತಪಸ್ ಮಾಡ್ತಿದ್ದಂತಹ ಎಲ್ಲ ಶಿಷ್ಯಂದರಿಗೆ ಆಶ್ಚರ್ಯ ಆಗುತ್ತೆ, ಏನಕ್ಕೆ ನಮ್ಮ ಗುರುಗಳು ತಥಾಸ್ತು ಅಂತ ಹೇಳಿದ್ರು, ಇಲ್ಲಿ ಯಾರು ಬಂದು ವರ ಕೇಳಿಲ್ಲ, ನಾವು ಕೂಡ ಯಾರು ವರ ಕೇಳಿಲ್ಲ, ಆದರೂ ತಥಾಸ್ತು ಅಂತ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಆ ಗುರುಗಳು ಧ್ಯಾನದಿಂದ ಎದ್ದೇಳೋದನ್ನೇ ಕಾಯ್ತಾ ಇರ್ತಾರೆ. ಎದ್ದ ತಕ್ಷಣ ಕೇಳ್ತಾರೆ, ಗುರುಗಳೇ ನಾವು ತಪಸ್ ನೀವು ತಪಸ್ ಮಾಡ್ಬೇಕಾದ್ರೆ ತಥಾಸ್ತು ಅಂತ ಹೇಳಿದ್ರಲ್ಲ, ಯಾರಿಗೆ ಹೇಳಿದ್ರಿ? ನಾವು ಕೂಡ ಏನು ವರ ಕೇಳಿಲ್ಲ, ಯಾರು ಬೇರೆಯವರು ಬಂದು ನಿಮ್ಮನ್ನು ವರ ಕೇಳಿಲ್ಲ, ಆದ್ರೂ ನೀವು ತಥಾಸ್ತು ಅಂತ ಹೇಳಿದ್ರಲ್ಲ ಅಂತ ಹೇಳಿದಾಗ ಗುರುಗಳು ಹೇಳ್ತಾರೆ, ನೋಡಪ್ಪ, ನಾವು ಇಷ್ಟು ದಿವಸ ಕೂತು ತಪಸ್ ಮಾಡ್ತಾ ಇದ್ದಂತಹ ಈ ಮರದ ನೆರಳಲ್ಲಿ ಕೂತು ತಪಸ್ ಮಾಡ್ತಾ ಇದ್ವಿ, ಈ ಮರ ಇವತ್ತು ನನ್ನ ವರ ಕೇಳಿದೆ, ಅದಕ್ಕೆ ನಾನು ತಥಾಸ್ತು ಅಂತ ಹೇಳಿದೆ. ಏನು ವರ ಕೇಳ್ತು ಅಂತ ಹೇಳಿದಾಗ, ಇದು ಚಕ್ರವರ್ತಿ ಆಗ್ಬೇಕಂತೆ ವರ ಕೇಳ್ತು, ನಾನು ತಥಾಸ್ತು ಅಂತ ಹೇಳಿದೆ ಅಂತ. ಶಿಷ್ಯನೆಲ್ಲ ನಗ್ತಾರೆ, ಹೇಗೆ ಗುರುಗಳೇ ಮರ ಚಕ್ರವರ್ತಿ ಆಗೋಕ್ಕಾಗುತ್ತಾ ಅಂತ ಹೇಳಿದಾಗ, ಎಲ್ಲ ದೈವ ಇಚ್ಛೆ ಅಂತ ಹೇಳಿ ಹೊರಡ್ತಾರೆ. ಕೆಲವು ದಿನಗಳ ನಂತರ ದೊಡ್ಡ ಮಳೆ ಬರುತ್ತೆ. ಮಳೆ ಗಾಳಿ ವಿಪರೀತವಾಗಿ ಬಂದಾಗ ಆ ಮರ ಬಿದ್ದೋಗುತ್ತೆ. ಇತ್ತ ಅಯೋಧ್ಯೆಯಲ್ಲಿ ದಶರಥರ ಸುಪುತ್ರ ಶ್ರೀರಾಮಚಂದ್ರರು ವನವಾಸಕ್ಕೆ ಹೋಗುವಂತಹ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಈ ಒಂದು ವಿಷಯವನ್ನು ತಿಳಿದಂತಹ ಪಾದುಕೆ ತಯಾರಿಸುವಂಥವರು ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗ್ತಾರೆ, ಬರೀ ಕಾಲಲ್ಲಿ ಹೋಗ್ತಾರೆ ಅಂತ ಹೇಳಿ ಈ ಮಳೆ ಗಾಳಿಗೆ ಬಿದ್ದೋಗಿದ್ದಂತಹ ಮರದಿಂದ ಒಂದು ಜೊತೆ ಸುಂದರವಾದಂತಹ ಪಾದರಕ್ಷೆಗಳನ್ನು ತಯಾರು ಮಾಡಿ, ಅಂದರೆ ಪಾದುಕೆಯನ್ನು ತಯಾರು ಮಾಡಿ ತಗೊಂಡೋಗ್ಬಿಟ್ಟು ಶ್ರೀರಾಮಚಂದ್ರನಿಗೆ ಕೊಡ್ತಾರೆ. ಆ ಪಾದುಕೆಗಳನ್ನು ಧರಿಸಿ ಶ್ರೀರಾಮಚಂದ್ರರು ಸೀತಾ ಲಕ್ಷ್ಮಣರ ಸಮೇತರಾಗಿ ವನವಾಸಕ್ಕೆ ಹೊರಡ್ತಾರೆ. ಶ್ರೀರಾಮಚಂದ್ರರು ವನವಾಸಕ್ಕೆ ಹೋದಂತಹ ವಿಷಯವನ್ನು ತಿಳ್ಕೊಂಡಂತಹ ಭರತ ರಾಮನನ್ನ, ಅಣ್ಣನನ್ನ ಹುಡುಕ್ತಾ ಓಡೋಡಿ ಕಾಡಿಗೆ ಬರ್ತಾರೆ. ಕಾಡಿಗೆ ಬಂದು ಶ್ರೀರಾಮಚಂದ್ರನನ್ನ ಹುಡುಕಿ ವಿನಂತಿ ಮಾಡ್ಕೊತಾರೆ, ಅಣ್ಣ ನೀವು ವಾಪಸ್ ಬನ್ನಿ, ರಾಜ್ಯಕ್ಕೆ ಬನ್ನಿ, ನೀವು ಬರಲೇಬೇಕು, ನೀವಿಲ್ಲದೆ ನಾನು ಹೇಗೆ ರಾಜ್ಯಭಾರ ಮಾಡಲಿ ಅಂತ ಹೇಳಿದಾಗ, ಇಲ್ಲ ನಾನು ವನವಾಸ ಮುಗಿಸಿ ಬರ್ತೀನಿ, ಅಲ್ಲಿವರೆಗೂ ಪ್ರಜೆಗಳನ್ನು ನೀನು ಸೌಖ್ಯವಾಗಿ ನೋಡ್ಕೋ, ಸಂತೋಷವಾಗಿ ನೋಡ್ಕೊಳಪ್ಪ ಅಂತ ಹೇಳಿ ತಮ್ಮನನ್ನು ಕಳಿಸ್ಕೊಡ್ತಾರೆ. ಆಗ ಭರತ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ, ನೀವು ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಪಾದುಕೆಗಳನ್ನಾದರೂ ಕೊಡಿ, ಅದನ್ನು ಸಿಂಹಾಸನದ ಮೇಲೆ ಇಟ್ಟು ನೀವು ಬರುವವರೆಗೂ ನೀವು ಬರುವವರೆಗೂ ನಾನು ರಾಜ್ಯಭಾರ ಮಾಡ್ತೀನಿ ಅಂತ ಹೇಳಿ ಅಣ್ಣನ ಮನವನ್ನು ಒಲಿಸಿ ಅಣ್ಣ ಮೆಟ್ಟಿದ್ದಂತಹ ಪಾದುಕೆಗಳನ್ನು ತೆಗೆದುಕೊಂಡು ಹೋಗಿ ಸಿಂಹಾಸನದ ಮೇಲೆ ಇಟ್ಟು ಹದಿನಾಲ್ಕು ವರ್ಷಗಳ ಕಾಲ ಕಾಲ ಅಂದರೆ ಶ್ರೀರಾಮಚಂದ್ರರು ವನವಾಸದಿಂದ ಬರುವವರೆಗೂ ರಾಜ್ಯಭಾರ ಮಾಡ್ತಾರೆ. ಆ ಋಷಿಮುನಿಗಳು ಆ ಮರಕ್ಕೆ ಕೊಟ್ಟಂತಹ ಒಂದು ವರ ಏನಿದೆ ಅದು ಫಲಿಸ್ದಂಗಾಯ್ತು. ಆ ಮರ ಹದಿನಾಲ್ಕು ವರ್ಷ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಿದ್ರು. ಈ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಧನ್ಯವಾದಗಳು.